ಅಕ್ರಮ ಮರಳು ಗಣಿಗಾರಿಕೆಗೆ ಪ್ರಭಾವಿಗಳ ಕೈವಾಡ, ಗೋವಾಕ್ಕೂ ಮರಳು ಸಾಗಾಟ, ಜಿಲ್ಲಾಡಳಿತದಿಂದ ಆಗಬೇಕಾಗಿದೆ ಕಡಿವಾಣ. ಉತ್ತರ ಕನ್ನಡ ಜಿಲ್ಲೆಯ ಹಲವು ಕಡೆ ರಾಜಾರೋಷವಾಗಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿದೆ. ಕಡಿಮೆ ಸಂಬಳಕ್ಕೆ ಸಿಗುವ ಬಿಹಾರಿ ಕಾರ್ಮಿಕರನ್ನು ಬಳಸಿಕೊಂಡು ಮರಳುಗಾರಿಕೆ ನಡೆಯುತ್ತಿದ್ದು, ನೆರೆ ರಾಜ್ಯ ಗೋವಾಗೆ ದುಬಾರಿ ಬೆಲೆಗೆ ಮರಳು ಮಾರಾಟ ನಡೆದಿದೆ. ಈ ಬಗೆಯ ಅಕ್ರಮ ಮರಳುಗಾರಿಕೆ ಪರಿಣಾಮ ಸ್ಥಳೀಯ ಕಟ್ಟಡಗಳ ನಿರ್ಮಾಣಕ್ಕೆ ಮರಳು ಸಿಗುತ್ತಿಲ್ಲ. ಕೃತಕವಾಗಿ ಮರಳು ಅಭಾವ ಸೃಷ್ಟಿಯಾದ ಕಾರಣ ದುಬಾರಿ ಬೆಲೆ ನೀಡಿ ಸ್ಥಳೀಯರು ಮರಳು ಖರೀದಿಸುತ್ತಿದ್ದಾರೆ. ಪರಿಸರ ನಾಶ, ನ್ಯಾಯಾಲಯದ ಸೂಚನೆ ಮೀರಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿದ್ದರೂ ಅಧಿಕಾರಿಗಳು ಮೌನವಾಗಿರುವುದು ಅನುಮಾನಗಳಿಗೆ ಕಾರಣವಾಗಿದೆ. ಹೊನ್ನಾವರದ ಶರಾವತಿ ಹಾಗೂ ಕಾರವಾರದ ಕಾಳಿ ನದಿ ಪ್ರದೇಶದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮರಳುಗಾರಿಕೆ ನಡೆಯುತ್ತಿದೆ. ಬಡವರ ಮನೆಗೆ ಅನುಕೂಲ ಮಾಡಿಕೊಡಲು ಮರಳು ತೆಗೆಯುತ್ತಿರುವುದಾಗಿ ದಂಧೆಕೋರರು ಹೇಳಿಕೊಂಡು ತಾವು ಕಾಸು ಮಾಡುತ್ತಿದ್ದಾರೆ. ಜೊತೆಗೆ ಪೊಲೀಸರಿಗೆ ಅಷ್ಟು ಕೊಡಬೇಕು, ಅರಣ್ಯ ಇಲಾಖೆಗೆ, ಕಂದಾಯ ಇಲಾಖೆಗೆ ಇಷ್ಟು ಕೊಡಬೇಕು ಎಂದು ಬಹಿರಂಗವಾಗಿ ಹೇಳಿಕೊಂಡು ಪ್ರಭಾವಿಗಳು ಅಕ್ರಮ ದಂಧೆಕೋರರಿಂದ ಹಣ ವಸೂಲಿ ಮಾಡುತ್ತಿದ್ದಾರೆ. ಗಣಿ ಇಲಾಖೆಯವರು ಮಾತ್ರ ಹಣ ಪಡೆಯುತ್ತಿಲ್ಲ, ಹಾಗೆ ಹಿಡಿಯುವ ಉಸಾಬರಿಗೂ ಹೋಗುತ್ತಿಲ್ಲ. ಬದಲಾಗಿ ಸಿಕ್ಕಿಬಿದ್ದರೆ ಭಾರೀ ಪ್ರಮಾಣದ ದಂಡ ವಿಧಿಸುತ್ತಾರೆ ಎಂಬುದು ಸಹ ಅಕ್ರಮ ಮರಳುಗಾರಿಕೆ ನಡೆಸುತ್ತಿರುವವರಿಂದ ಬರುವ ಮಾತು. ಸದ್ಯ ಪರಿಸರ ನಾಶ, ನ್ಯಾಯಾಲಯದ ತಡೆಯನ್ನು ಮೀರಿ ಮರಳುಗಾರಿಕೆ ನಡೆಯುತ್ತಿದ್ದರೂ ಅದನ್ನು ತಡೆಯುವ ತಾಕತ್ತು ಯಾರಿಗೂ ಇಲ್ಲ. ರಾಜಾರೋಷವಾಗಿ ಹಗಲಲ್ಲೇ ಮಕ್ಕಳು ಶಾಲೆಗೆ ಹೋಗುವ ಸಮಯದಲ್ಲೇ ಅಕ್ರಮ ಮರಳು ವಾಹನದವರು ವೇಗವಾಗಿ ಚಲಾಯಿಸುತ್ತಾರೆ. ಅಕ್ರಮ ಮರಳಿನ ಕುರಿತು ಮಾಹಿತಿ ನೀಡಿದ್ದರೂ ಕ್ರಮವಾಗುತ್ತಿಲ್ಲ ಎಂಬುದು ಹೋರಾಟಗಾರರ ವಾದ. ಈ ದಂಧೆಯಲ್ಲಿ ಮರಳು ಲೀಸ್ದಾರರು ಶಾಮೀಲಾಗಿದ್ದಾರೆ. ಇನ್ನು ಅಕ್ರಮ ಮರಳು ಸಾಗಾಟ ಮಾಡುವ ಲಾರಿಗಳು ಮಿತಿಗಿಂತಲೂ ಅಧಿಕ ಭಾರದೊಂದಿಗೆ ಸಂಚರಿಸುತ್ತಿದೆ. ಇದರಿಂದ ಅವಧಿಗೂ ಮುನ್ನ ರಸ್ತೆ ಹಾಳಾಗುತ್ತಿದೆ. ಮರಳು ಲಾರಿಗಳ ಅಟ್ಟಹಾಸದಿಂದ ಅಪಘಾತಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿತ್ಯ ನೂರಾರು ಮರಳು ಲಾರಿಗಳು ಸಂಚರಿಸುತ್ತದೆ. ಪ್ರತಿ ಪಟ್ಟಣದಲ್ಲಿಯೂ ಸರ್ಕಾರದಿಂದಲೇ ಅಳವಡಿಸಲಾದ ಸಿಸಿ ಕ್ಯಾಮೆರಾದಲ್ಲಿ ಈ ಲಾರಿಗಳ ಸಂಚಾರ ಸೆರೆಯಾಗುತ್ತಿದೆ. ಆದರೆ ಮರಳು ವಾಹನಗಳ ಮೇಲೆ ನಡೆಯುವ ದಾಳಿ ತೀರಾ ಅಪರೂಪ. ಸದ್ಯ ಅಂಕೋಲಾ ತಾಲೂಕಿನ ಕೋಡ್ವಣಿಯಲ್ಲಿ ಅಕ್ರಮ ಮರಳು ಸಾಗಾಟ ಮಾಡುತ್ತಿದ್ದ ಲಾರಿ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಮಟ್ಟದಲ್ಲಿ ಈ ದಾಳಿ ನಡೆದಿದ್ದು, ನಿತ್ಯ ಈ ಭಾಗದಲ್ಲಿ ಕರ್ತವ್ಯ ನಿಭಾಯಿಸುವವರ ಅಕ್ರಮ ಕಂಡರೂ ಕಾಣದಂತೆ ಸುಮ್ಮನಿರುವ ಆರೋಪ ಕೇಳಿಬಂದಿದೆ.
ಈ ಒಂದು ಗಣಿ ಭೂ ಮತ್ತು ವಿಜ್ಞಾನಿಯ ಒಂದು ಈ ಉಸುಕು ಏನು ಅವ್ಯವಹಾರದಲ್ಲಿ ಏನು ಆಗ್ತಾ ಇದೆ, ಅದನ್ನು ಈಗಾಗಲೇ ಒಂದು ದೊಡ್ಡ ಮಾಫಿಯಾಗಿ ಹೋಗಿದೆ. ಕಳ್ಳಭೇಟಿ ಉಸುಕು ಮಾ ತೆಗೆದು, ಈ ಕಾಳಿ ನದಿ ಸಮುದ್ರದಿಂದ ಉಸುಕನ್ನು ತೆಗೆದು ಈ ಬೇರೆ ಕಡೆ ಗೋವಾ ಕಡೆ ಇನ್ನಿತರ ಕಡೆಗೆ ಈ ಸಾಗಾಟ ಆಗ್ತಾ ಇದೆ. ಈ ಗಣಿ ಮತ್ತು ಭೂವಿಜ್ಞಾನಿಗೆ ಎಷ್ಟೋ ಸಲ ನಾವು ಮನವಿ ಮಾಡಿದರು ಅಥವಾ ಫೋನ್ ಮುಖಾಂತರ ತಿಳಿಸಿದರು, ಯಾವುದೇ ಅವರು ಆ್ಯಕ್ಷನ್ ತಗೊಳ್ತಾ ಇಲ್ಲ. ಸೊ ಯಾಕಂದರೆ ಇದ್ರ ಬಗ್ಗೆ ಗಣಿ ಮತ್ತು ಭೂವಿಜ್ಞಾನ ಅವರಿಗೆ ಶಾಮೀಲಿದ್ದಾರೆ. ಮತ್ತು ಹೆಚ್ಚಿನ ಇದರಲ್ಲಿ ಏನಂದರೆ ಈ ಗ ಉಸುಕೆದಾರರ ಬಹಳ ಅದರಲ್ಲಿ ಅವರು ಲೀಸ್ ಹೋಲ್ಡರೇ ಇದ್ದಾರೆ. ಅವರಿಗೆ ಈ ಉಸುಕು ಮಾಡುವವರು ಅವರಿಂದ ಟಿಪ್ಪರ್ ಮೇಲೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಮೊದಲಿತ್ತು, ಈಗ ದೊಡ್ಡ ಪ್ರಮಾಣದಲ್ಲಿ ಅವರು ಬಿಸ್ನೆಸ್ಸನ್ನು ಮಾಡ್ಕೊಂಡಿದ್ದಾರೆ. ಸೊ ಅವರು ಇದನ್ನು ಈಗ ಗುತ್ತಿಗೆ ಆಧಾರ ಮೇಲೆ ಅವರು ಪಿ ಡಬ್ಲ್ಯೂ ಡಿ ಗುತ್ತಿಗೆ ಆಧಾರ ಸಹ ಆಗಿದ್ದಾರೆ. ಅದರಿಂದ ಈ ಮೈನ್ಸ್ ಅವರು ಅವರಿಗೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಮತ್ತು ಇಡೀ ಜ ನಮ್ಮ ಬಡ ಜನರಿಗೆ ಅವರು ಹೆಚ್ಚಿನ ದರದಲ್ಲಿ ಉಸುಕನ್ನು ಹಾಕ್ತಾ ಇದ್ದಾರೆ. ಹಾಗೆ ಈ ಗೋವಾ ಸಾಗಾಟಕ್ಕೂ ಹೆಚ್ಚಿನ ದರದಲ್ಲಿ ಹೋಗ್ತಾ ಇದೆ. ಇದರಿಂದ ಯಾವ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಆ್ಯಕ್ಷನ್ ತಗೊಳ್ತಾ ಇಲ್ಲ. ಆದ್ದರಿಂದ ಇಲ್ಲಿ ಏನು ಈ ಕಾರವಾರ ಗಣಿ ಮತ್ತು ಭೂ ವಿಜ್ಞಾನ ಕ್ಷೇತ್ರದಲ್ಲಿ ಇದೆ ಇದು ಇದೆ ನಮ್ಮ ಕಾರವಾರ ಉತ್ತರ ಕನ್ನಡ ಜಿಲ್ಲೆ ಇದೆ. ಇದನ್ನು ಯಾವುದೇ ಥರದ್ದು ಗಣಿ ಮತ್ತು ವಿಜ್ಞಾನ ಇಲಾಖೆಯಲ್ಲಿ ಇವರು ಕ್ರಮಗೊಳ್ತಾ ಇಲ್ಲ. ಇದರಲ್ಲಿ ಲೀಸ್ ಹೋಲ್ಡರಿಗೆ ಎಲ್ಲ ಇವರದ್ದು ಲೀಸನ್ನು ಟೋಟಲಿ ಕ್ಯಾನ್ಸಲ್ ಮಾಡಬೇಕು ಮತ್ತು ಇದನ್ನು ಉಸುಕನ್ನು ತಡೆ ಹಿಡಿಯುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಬೇಕು. ಈ ರಾತ್ರಿ ಉಸುಕನ್ನು ಈ ಕಾರವಾರದಿಂದ ಆಗಲಿ, ಈ ಕಡೆ ಕದ್ರಾದಿಂದ ಆಗಲಿ, ಈ ಕಡೆಯಿಂದ ತುಂಬ ಗೋವಾ ಸೈಡು ಹೋಗ್ತಾ ಇದೆ. ಇದಕ್ಕೆ ಮೂಲ ಕಾರಣ ಪೊಲೀಸು ಸಹ ಶಾಮೀಲಿದ್ದಾರೆ. ಇದರಿಂದ ಈ ಒಂದು ಇದಕ್ಕೆ ಗಣಿ ಮತ್ತು ಭೂವಿಜ್ಞಾನಿ ಎಲ್ಲ ಕೂಡಿ ಪೊಲೀಸರ ಮೇಲೆ ಒಂದು ನಂಬಿಕೆ ಇಟ್ಟಿದ್ದು, ಅದು ಪೊಲೀಸರು ಸಹ ಇದರಲ್ಲಿ ಲಂಚ ಅವತಾರದಲ್ಲಿ ತೊಡಗಿದ್ದಾರೆ. ಆದ್ದರಿಂದ ಈ ಒಂದು ಕ್ರಮ ಕೈಗೊಳ್ಳಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಲ್ಲಿ ಸಿ ಸಿ ಕ್ಯಾಮ್ರಾ ಇದ್ರೂ ಸಹ ಪೊಲೀಸ್ ಅಧಿಕಾರಿಗಳು ಒಂದು ಮಾಹಿತಿಯನ್ನು ನೀಡ್ತಾ ಇಲ್ಲ. ಆದ್ದರಿಂದ ಈ ಎಸ್ ಪಿ ಸಾಹೇಬರು ಅದರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಆ ಗಾಡಿಯನ್ನು ತಕ್ಷಣ ಸೀಸ್ ಮಾಡುವಂಥ ವ್ಯವಸ್ಥೆ ಆಗಬೇಕು.